Namma Yatri ಎಲ್ಲ ಚಾಲಕರಿಗೂ ನನ್ನ ನಮಸ್ಕಾರ. ಇವಾಗ ನಾನು ಗ್ರೌಂಡ್ಗೆ ಹೋಗ್ತಾ ಇದ್ದೀನಿ ಎಲ್ಲ ಆಟೋ ಡ್ರೈವರ್ ಜೊತೆ ಮಾತಾಡೋಕ್ಕೆ. Namma Yatri ಅನ್ನೋ ನೀವು ಬರ್ಬೋದು ಸರ್. Namma Yatri ಅನ್ನೋದು ಇವಾಗ ಮೋಸ್ಟ್ಲಿ ಎರಡು ಮೂರು ದಿನದಿಂದ ನಿಮಗೆ ವಿಷಯ ತಿಳಿದಿರುತ್ತೆ, ನಾವು ಟ್ವೆಂಟಿ ಫೈವ್ ರುಪೀಸ್ ಚಾರ್ಜ್ ಮಾಡ್ತಾ ಇದೀವಿ ಅಂತ, ಪ್ಲಾಟ್ಫಾರ್ಮ್ ಚಾರ್ಜ್ ಅಂತ.
ಪ್ಲಾಟ್ಫಾರ್ಮ್ ಚಾರ್ಜ್
ಚಾಲಕರು ಏನು ಹೇಳ್ತಾ ಇದ್ದಾರೆ ಅಂದರೆ ಇದು ಕಮಿಷನು, ಬೇರೆಯವ್ರ ಥರ ನೀವು ಸ್ಟಾರ್ಟ್ ಮಾಡಿದ್ದೀರಾ ಇವಾಗ. ನಮಗೆ ನಿಮ್ಮ ಹತ್ರ ಗ್ರೌಂಡಲ್ಲಿ ಹೋಗ್ಬಿಟ್ಟು ಒಂದು ಕ್ಲಾರಿಫೈ ಕ್ಲಾರಿಟಿ ಕೊಡಬೇಕಾಯ್ತು. ನಮ್ಮ ಕಡೆಯಿಂದ ಯಾವುದು ಕಮಿಷನ್ ಚಾರ್ಜ್ ಆಗಲ್ಲ. ಈಗ ನಾವು ಒಂದು ಕಮಿಟ್ಮೆಂಟ್ ನಮ್ಮ ಚಾಲಕರಿಗೆ ಮಾಡ್ತಾ ಇದೀವಿ, ಒಂದಂತೂ ಕಮಿಷನ್ ಅಂತೂ ತೊಗೊಳೋದೇ ಇಲ್ಲ. ಇದು ಒಂದು ಮೇಂಟೆನೆನ್ಸ್ ಚಾರ್ಜು, ಪ್ಲಾಟ್ಫಾರ್ಮ್ ಚಾರ್ಜು, ನಮ್ಮ ಆಫೀಸ್ ಮೇಂಟೈನ್ ಮಾಡಬೇಕು, ನಾವು ಎಂಪ್ಲಾಯೀಸ್ ಇದ್ದೀವಿ, ಸಾಫ್ಟ್ವೇರ್ ಇದೆ.
ಅದು ಅದು ಒಪ್ಕೊನ್ನೋದೆ, ಅವೆಲ್ಲ ಇರ್ತದೆ.
ಆಟೋ ಪೇ ನಿಮ್ಮ ಕಂಟ್ರೋಲ್ ನಿಮ್ಮ ಕೈನಲ್ಲಿದೆ. ಅಂದರೆ ನೀವು ಸೆಟಪ್ ಮಾಡಿದ್ರೆ ಟ್ರಿಪ್ ತೊಗೊಂಡೋಗಿ ಮಾತ್ರನೇ ಚಾರ್ಜ್ ಆಗೋದು.
ಚಾರ್ಜ್ ಆಗೋದು
ಅದು ಬ್ಯಾಕ್ ಎಂಡಿಂದ ಹೆಂಗಾದ್ರೆ ಹಿಟ್ ಆಗುತ್ತೆ. ನೀವು ಒಂದು ಟ್ರಿಪ್ ತೊಗೊಂಡ್ರೆ ಹಿಟ್ ಆಗಲ್ಲ, ಸೆಕೆಂಡ್ ಟ್ರಿಪ್ ತೊಗೊಂಡ ಮಾತ್ರನೇ ಹಿಟ್ ಆಗುತ್ತೆ. ನೀವು ಪ್ಲಾನ್ ಒನ್ ಚೂಸ್ ಮಾಡಿದ್ರೆ ಟ್ವೆಂಟಿ ಫೈವ್ ರುಪೀಸ್ ಆಗುತ್ತೆ, second plan choose ಮಾಡಿದ್ರೆ ಪರ್ ಟ್ರಿಪ್ಗೆ ಮೂರುವರೆ ರೂಪಾಯಿ ಪರ್ ಡೇ.
per day per per ride ಮೂರುವರೆ ರೂಪಾಯಿ, ಇಲ್ಲ ಪರ್ ಡೇ ಮೂವತ್ತೈದು.
ಹಾಂ, ಪರ್ ಡೇ ಮೂವತ್ತೈದು ರೂಪಾಯಿ. ನನಗಂತೂ ತುಂಬ ಸಂತೋಷ, ನೀವು ಕರೆಕ್ಟಾಗಿ ತಿಳಿದಿದ್ದೀರಾ ಅಂತ.
ನಮ್ಮ ಅನಿಸಿಕೆ ಪ್ರಕಾರ
ಸರ್, ಚಾಲಕರೆಲ್ಲ ತುಂಬಾ ಇಷ್ಟಪಡ್ತೀವಿ ನಮ್ಮ ಯಾತ್ರೆ, ಯಾಕಂದ್ರೆ ಪ್ಯಾಸೆಂಜರ್ಗೂ ಬೆನಿಫಿಟ್ ಇದೆ, ನಮಗೂ
ಹ್ಞೂ ಹೌದು,
ಡ್ರೈವರ್ಗೂ ಬೆನಿಫಿಟ್ ಇದೆ.
ಬೇರೆ ಆ್ಯಪ್ಗಳಲ್ಲೆಲ್ಲ ಒಬ್ಬ ಚಾಲಕರಿಂದ ಮಿಸ್ ಇಲ್ಲದೆ ಕಮ್ಮಿ ಅಂತಂದ್ರೂ ತ್ರೀ ಹಂಡ್ರೆಡ್ ರುಪೀಸ್ ಬೆನಿಫಿಟ್ ಇದ್ದೇ ಇದೆ.
ಹ್ಞೂ
ನೀವು ಒಂದು ಫಿಫ್ಟಿ ತಗೊಂಡ್ರು ನಮ್ಗೇನು ಮೋಸ ಅಲ್ಲ, ಲಾಸ್ ಏನಿಲ್ಲ.
ಕರೆಕ್ಟು, ಹ್ಞೂ ಕರೆಕ್ಟು.
ಬರೀ ತಗೊಳ್ಳಿ.
ಮತ್ತೆ ಒಂದು ಕಸ್ಟಮರ್ಗೆ ತೋರಿಸೋದು ನಿಮಗೆ ತೋರಿಸೋದು ಎಕ್ಸಾಕ್ಟ್ ಹಂಡ್ರೆಡ್ ಪರ್ಸೆಂಟ್ ಸೇಮ್ ಇರುತ್ತೆ.
ಇವಾಗ ಅಂದ್ರೆ ಇನ್ನೊಂದು ಕ್ಲಿಯರಿಟಿ ಕೊಟ್ಬಿಡಿ ಎಲ್ಲ ಎಲ್ಲರಿಗೂ ಇದು ಸೋಷಿಯಲ್ ಮೀಡಿಯಾ ಹೋಗ್ಬೋದು ಅನ್ಕೊಂತೀನಿ. ನಿಮ್ಮ ಕಡೆಯಿಂದ, Namma Yatri ಸಿಸ್ಟಮ್ ಇವ್ರ ಕಡೆಯಿಂದ per day per driver duty ಮಾಡಿದ್ರೆ ಮಾತ್ರನೇ ಕಟ್ ಆಗೋದನ್ನು ಕನ್ಫರ್ಮೇಶನ್.
ನಮ್ಮ ಯಾತ್ರಿಯಲ್ಲಿ ನೀವು ಟ್ರಿಪ್ಸ್ ತೊಗೊಂಡ್ರೆ ಮಾತ್ರ ಆ ದಿನಕ್ಕೆ ಇಪ್ಪತ್ತೈದು ರೂಪಾಯಿ ಚಾರ್ಜ್ ಆಗುತ್ತೆ. ಆ ದಿನಕ್ಕೆ ನೀವು ಟ್ರಿಪ್ ತೊಗೊಂಡಿಲ್ಲ ಅಂದ್ರೆ ಖಂಡಿತ ಯಾವ ಚಾರ್ಜು ಇರಲ್ಲ. ಫಸ್ಟ್ ಪ್ಲಾಟ್ಫಾರ್ಮ್ ಚಾರ್ಜ್ ಬೀಳಲ್ಲ.
ಪ್ಲಾಟ್ಫಾರ್ಮ್ ಚಾರ್ಜ್ ಬೀಳಲ್ಲ.
ಫಸ್ಟ್ ಟ್ರಿಪ್ ಯಾವಾಗಲೂ ಫ್ರೀ ಆಗಿರುತ್ತೆ. ಫಸ್ಟ್ ಟ್ರಿಪ್ಪೇ ತೊಗೊಂಡಿಲ್ಲ ಅಂದ್ರೆ ಖಂಡಿತ ಏನು ಚಾರ್ಜ್ ಇರಲ್ಲ. ನೀವು ಟೆನ್ಷನೇ ಮಾಡ್ಕೋಬೇಡಿ. ಇದು per day twenty five rupees ತೊಗೊಂಡೆ ಮಾತ್ರ ಟ್ವೆಂಟಿ ಫೈವ್ ರುಪೀಸ್, ಇಲ್ಲಾಂದ್ರೆ ಇಲ್ಲ,
ಪರ್ ಡೇ ಪರ್ ರೈಡ್ ಆದ್ಮೇಲೆ ಎರಡನೇ ರೈಡಿಂದ ಇಪ್ಪತ್ತೈದು ರೂಪಾಯಿ ಚಾರ್ಜ್ ಆಗುತ್ತೆ ಅಂತ ಇವ್ರು ಹೇಳ್ತಿದ್ದಾರೆ.
ಚಾರ್ಜ್ ಆಗ್ತದೆ. Okay sir, thank you, thank you sir.
Thank you sir. Thank you sir.